ಪ್ರೀತಿ ಪ್ರೇಮ ಗೆಲ್ಲಕ್ಕಾಗಲ್ಲ. ನನ್ನ ಜೀವನದಲ್ಲಿ ಒಂದ್ ಒಂಥರ ಬೇರೆ ಲೆವೆಲ್ ಬಂದಂಗೆ ಆಯ್ತು ನನಗೆ. ಏನ್ ಗೊತ್ತಾ ಸರ್, ಕಣ್ಣಲ್ಲಿ ನೀರು ತರಿಸ್ಬಿಟ್ಟ ಪುಣ್ಯಾತ್ಮ ನಮ್ಮ ಯಾರು ಸರ್ ಗುರುತೇಜ್ ಶೆಟ್ಟಿಗೆ ದೊಡ್ಡ ನಮಸ್ಕಾರ. ನಾವು ಸಣ್ಣ ಪುಟ್ಟ ಸಾಮಾನ್ಯರು. ಇವತ್ತು ಯಾವ್ದೋ ಒಂದು ಕೆಲಸದ ಮೇಲೆ ಬಂದೆ, ಎಕ್ಸಲೆಂಟ್ ಪಿಕ್ಚರ್ ನೋಡಿದ್ರೆ ಆ ಪ್ರೀತಿ ನನಗಿದೆ ಇವತ್ತು. ನಮಸ್ಕಾರ. ನಮ್ ಕನ್ನಡಿಗರು ಬೆಳಿಬೇಕು, ಬೇರೆ ಲೆವೆಲ್. ಗುರುತೇಜ್ ಶೆಟ್ಟಿಗೆ ನಮಸ್ಕಾರ. ಗುರುತೇಜ್ ಶೆಟ್ಟಿ ಸರ್ ಟ್ವಿಸ್ಟ್ ಕೊಡ್ತಾರೆ ಟ್ವಿಸ್ಟ್ ಕೊಡ್ತಾರೆ ಅನ್ಕೊಂಡೆ, ಎಂಡಲ್ಲಿ ಹೆವಿ ಟ್ವಿಸ್ಟ್. ದಯಮಾಡಿ ಕನ್ನಡಿಗರು ನೋಡ್ಲಿಲ್ಲ ಅಂದ್ರೆ, ನಮ್ ಕನ್ನಡ ಕಲಾವಿದರನ್ನ ಬೆಳೆಸ್ಲಿಲ್ಲ ಅಂದ್ರೆ ನಮ್ಮಷ್ಟು ಪಾಪಿಗಳು ಈ ಲೋಕದಲ್ಲಿ ಇಲ್ಲ. ಬೇರೆ ಆಂಗ್ಲ ಬೇರೆ ಫಿಲಮ್ಗೆಲ್ಲ ಬರ್ಬೇಕಾಗಿರೋದು ನಮ್ಮ ಕನ್ನಡದವ್ರ ಫಿಲಮ್ಗೆ ಬರ್ಬೇಕು ಸರ್. ನಾವು ಬೆಳಿಬೇಕು ಸರ್. ನಮ್ ಕನ್ನ ಸರ್, ನಮ್ಮ ಕಷ್ಟ ಅಂತ ಬಂದ್ರೆ ಕನ್ನಡಿಗರ ಮೆರೆಯೋದು, ಸಪೋರ್ಟ್ ಬರೋದು ಕನ್ನಡಿಗರು, ಬೇರೆ ಯಾವನು ಬರೋಲ್ಲ ಕನ್ನಡ ನಮ್ಮ ಕನ್ನಡ ಫಿಲಮ್ಗೆ. ಸರ್ ಇಷ್ಟು ಕೊಟ್ಟ ಪುಣ್ಯಾತ್ಮ ಲಾಸ್ಟ್ ಲಾಸ್ಟ್ ಅಲ್ಲಿ ಕಣ್ಣಲ್ಲಿ ನೀರ್ ಹಾಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಏನೋ ನಡೆದಿದೆ ಅನ್ನೋ ತರ ಹೋದೆ. ಕನಸು ಹೊತ್ತ ಹಳ್ಳಿಯಿಂದ ಬಂದೆ ನಾನು. ಬಟ್ ನಮ್ ಜೀವನದಲ್ಲಿ ಏನೇನ್ ಎಂಟ್ರಿ ಆಗುತ್ತೆ ನೋಡಿ, ಅಂಡರ್ ವರ್ಲ್ಡ್ ಎಂಟ್ರಿ ಆಗುತ್ತೆ, ಪ್ರೀತಿ ಪ್ರೇಮ ಎಂಟ್ರಿ ಆಗುತ್ತೆ. ಕೊನೆಗೆ ಅವನ ಕನಸು ನನಸಾಗ್ಲೇ ಆಗ್ಲಿಲ್ಲ, ಅವನು ಹೀರೋನೂ ಆಗ್ಲಿಲ್ಲ
ಫ್ಯಾಮಿಲಿ ನೋಡುವಂತ ಒಂದು ಫಿಲಮ್, ಫ್ಯಾಮಿಲಿ ನೋಡುವಂತ ಲೆವೆಲ್ ಇದೆ ಸರ್.
ಸರ್. ಬೇರೆ ಲೆವೆಲ್ ಸರ್, ನೀವೇನಾರು ಹೇಳಿ ಬೇರೆ ಲೆವೆಲ್. ಕನ್ನಡ ಕಲಾ ಪ್ರೇಮಿಗಳು ನಿದ್ದೆ ಮಾಡ್ತಾ ಇರೋರೆಲ್ಲ ಎದ್ದು ಬರ್ಬೇಕು. ನನಗೆಲ್ಲ ಕಿರ್ಚಿ ಕಿರ್ಚಿ ಸಾಕಾಯ್ತು ಎಂಡಲ್ಲಿ ಸರ್. ನನ್ನ ಫಿಲಮ್ ನೋಡಲ್ಲ ಹೆಚ್ಚಾಗಿ, ನಾನೇ ಏನಾದ್ರು ಮಾಡ್ಬೇಕು ಅಂತ ಆಸೆ ಕಾಣೋನು. ಆದ್ರೆ ಗುರುತೇಜ್ ಶೆಟ್ಟಿ ನನ್ನ ಎಲ್ಲ ಕನಸನ್ನ ಈ ಪರ್ದೆಯಲ್ಲಿ ತಂದಿಟ್ಟಿದ್ದಾನೆ, ಈ ಪರ್ದೆಯಲ್ಲಿ ತಂದಿಟ್ಟಿದ್ದಾರೆ ಸರ್. ಕನ್ನಡ ಕಲಾ ಪ್ರೇಮಿಗಳು ಬೆಳಿಬೇಕು ಅಂದ್ರೆ ಕನ್ನಡಿಗರು ಬಂದು ಫಿಲಮ್ ನೋಡ್ಬೇಕು. ನಾವು ಬೆಳೆಸಿದ್ರೆ ಯಾವ ಲೆಕ್ಕನೂ ಅಲ್ಲ, ಬೇರೆಯವ್ರನ್ನ ಬೆಳೆಸ್ತೀವಿ. ಇಂಥ ಇಂಥ ಹೀರೋ ಕಿರಣ್ ರಾಜ್ ಸೂಪರ್, ಬೇರೆ ಲೆವೆಲ್ ಕಿರಣ್ ರಾಜ್.
ಫ್ಯಾಮಿಲಿ ನೋಡುವಂತ
ನನ್ನ ಜೀವನದಲ್ಲಿ ನಡೆದಿದೆ ಅನ್ನೋ ತರ ಬೇರೆ ಲೆವೆಲ್.
ತುಂಬಾ ಜನ ಇದ್ದಾರೆ ಬೆಳಿಬೇಕು, ಲೈಫಲ್ಲಿ ಏನೋ ಮಾಡ್ಬೇಕು ಅಂತ. ದಯವಿಟ್ಟು ಎಲ್ಲ ಬೆಳವಣಿಗೆ ಹುಡುಕೋದ್ರಿಂದ ಜಾಸ್ತಿ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಕಿರಣ್ ರಾಜ್ ಅವ್ರು ಎಷ್ಟು ಕಷ್ಟಪಟ್ಟು ಬೆಳೆದಿದ್ದಾರೆ ಅನ್ನೋದು ಈ ಮೂವಿನ ಮಿಸ್ ಮಾಡದೆ ನೋಡ್ಬೇಕು.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾ?
ತುಂಬಾ ಜನ ಹುಡುಗ ಹುಡುಗಿರು ಈಗಿನ ಕಾಲದಲ್ಲಿ ಲವ್ ಇಂದ ಬಿದ್ದು ತಮ್ಮ ಕನಸುಗಳನ್ನ ನನ್ಸ್ಗಳು ಮಾಡಕ್ಕಾಗದೆ ಒದ್ದಾಡ್ತಾವ್ರೆ. ಅಂತವ್ರೆ ನಾ ಒಂದ್ ಮಾತು ಹೇಳ್ತೀನಿ, ದಯವಿಟ್ಟು ಪ್ರೀತಿ ಗೀತಿ ಎಲ್ಲ ಬಿಟ್ಟು ನಿಮ್ ಕನಸನ್ನ ನನ್ಸ್ ಮಾಡ್ಕೊಳ್ಳಿ. ಅವಳೇ ಬಂದು ನಿಮ್ ಕಾಲಿಗೆ ಬಿದ್ದು ಲವ್ ಮಾಡಿ ಅಂತ ಒಪ್ಕೊಬೇಕು. ಅದು ಬೆಳವಣಿಗೆ ಅಂದ್ರೆ. ನಿಜವಾಗಿ ಬೆಳವಣಿಗೆ ಅಂದ್ರೆ ಏನ್ ಗೊತ್ತಾ ಬ್ರದರ್, ಕಿರಣ್ ರಾಜ್ ಅವ್ರದ್ದು ನಿಜವಾದ ಬೆಳವಣಿಗೆ ಅಂದ್ರೆ. ಯಾಕಂದ್ರೆ ಅವರು ಒಬ್ರು ಡೈರೆಕ್ಟರ್ ಮಗ ಅಲ್ಲ, ಪ್ರೊಡ್ಯೂಸರ್ ಮಗ ಅಲ್ಲ, ಆದ್ರೂ ಕೂಡ ಇವತ್ತು ಗಾಂಧಿನಗರದಲ್ಲಿ ಈ ತರ ಕಟೌಟ್ ಹಾಕಿ ನಿಂತಿದ್ದಾರೆ ಅಂದ್ರೆ ಅದು ನಿಜವಾದ ಬೆಳವಣಿಗೆ. ಈಗಿನ ಕಾಲದಲ್ಲಿ ಕಲೆಗೆ ಬೆಲೆ ಇಲ್ಲ, ಕಲಾರ್ಗೆ ದುಡ್ಡಿಗೆ ಮಾತ್ರ ಬೆಲೆ ಇರೋದು. ದಯವಿಟ್ಟು ಕಲೆಗೆ ಬೆಲೆ ಕೊಡಿ, ನಿಜವಾದ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಂತೀನಿ.
ಮಾಸ್ ಫಿಲಮ್ ಆಗಿದೆ, ರಾಕಿ ಬಾಯ್ ತಾನೆ ಚೆನ್ನಾಗಿದೆ ಫಿಲಮು. ಈ ಕಡೆ ಒಂದು ಫ್ಯಾಮಿಲಿ ನೋಡುವಂತ ಫಿಲಮ್ ಇದು. ಸೂಪರ್ ಆಗಿದೆ ಫಿಲಮು, ಸೂಪರ್ ಆಗಿದೆ. ಇಲ್ಲಿ ಯಾವುದೇ ಅಶ್ಲೀಲ ತರ ಫಿಲಮ್ ಇಲ್ಲ. ಫ್ಯಾಮಿಲಿ ಮಕ್ಕಳಿಗೆ ದೊಡ್ಡವ್ರ ತರ ಜೀವನದಲ್ಲಿ ಏನ್ ಸಾಧನೆ ಮಾಡಬೇಕು, ಬೇರೆ ಒಂದು ಏನ್ ಸಮಸ್ಯೆ ಆಗುತ್ತೆ, ಆ ಸಾಧನೆ ಎಲ್ಲ ಹಿನ್ನಡೆ ಆಗುತ್ತೆ. ಅದೇ ತರ ಕಿರಣ್ ರಾಜ್ ಅವರಿಗೆ ಒಳ್ಳೆ ಡೈರೆಕ್ಷನ್ ಮಾಡಿಕೊಟ್ಟಿದ್ದಾರೆ. ಇದು ಹೊಸ ಟೀಮು, ಸ್ಟಾರ್ ಕ್ರಿಯೇಷನ್ ಅಂತ ಹೊಸ ಟೀಮಿಂದ ಮಾಡಿದ್ದಾರೆ ಫಿಲಮು. ಇದೇ ತರ ಅವ್ರು ಇನ್ನೂ ಎಲ್ಲ ಕನ್ನಡಿಗರಿಗೆ ಒಂದು ಮಾರ್ಗದರ್ಶನ ಆಗಿ ಇನ್ನು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇನ್ನೂ ಫಿಲಮ್ ಮಾಡಬೇಕು.
ಟ್ರೈಲರ್ ಅಂತೂ ಸೂಪರ್ ಸರ್, ಅಲ್ಟಿಮೇಟ್ ಲಾ ಮಾರ್ವೆಲಸ್, ಸಖತ್ತಾಗಿದೆ. ಲಾ ಮಾರ್ವೆಲಸ್ ಫಿಲಮ್ ನೋಡಬೇಕು. ಇದು ನೂರು ದಿನ ಶತ ದಿನ ಓಡಬೇಕು. ಕನ್ನಡಿಗರು ಬರಬೇಕು, ಕನ್ನಡಿಗರು ಥಿಯೇಟ್ರಲ್ಲೇ ನೋಡಬೇಕು. ಸೂಪರ್ ಆಗಿದೆ ಫಿಲಮು, ಚೆನ್ನಾಗಿದೆ, ಸಖತ್ತಾಗಿದೆ. ಮತ್ತೆ ಏನು ಸಾಧನೆ ಮಾಡೋ ಜೀವನದಲ್ಲಿ ಯಾವ ಸಮಸ್ಯೆಯಿಂದ ನಾವು ಹಿನ್ನಡೆ ಆಗ್ತೇವೆ, ಈ ಥರ ಒಂದು ಸ್ಟೋರಿ ಕೊಟ್ಟು ಒಳ್ಳೆ ಕಣ್ಣೀರು ಬರುವಂಥ ಎಂಡಿಂಗ್ಗೆ ಸಖತ್ತಾಗಿ ಸ್ಟೋರಿ ಕೊಟ್ಟಿದ್ದಾರೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸೂಪರ್ ಆಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟ್ರ್ ಬನ್ನಿ. ಕಿರಣ್ ರಾಜ ಅಂತ ಅವ್ರು ಅವ್ರು ಇದು ಅವ್ರ ಎರಡನೇ ಫಿಲಮ್ ಅಂತ ನಂಗೆ ಗೊತ್ತಿಲ್ಲ. ಇನ್ನು ಅವ್ರ ಥರ ಇನ್ನೂ ತುಂಬ ಫಿಲಮ್ ಬಂದು ಅವರು ಒಂದು ನಮ್ಮ ಕರ್ನಾಟಕದಾಗಲೇ ಮಾಸ್ ನಾಯಕ ಆಗಬೇಕು ಕಿರಣ್ ರಾಜ್ ಅವರು. ಅದೇ ರೀತಿ ಎಲ್ಲರೂ ಕೈ ಹಿಡಿಬೇಕು ಕನ್ನಡಿಗರು. ಹೊಸ ಪ್ರೊಡ್ಯೂಸರ್ ಬಂದಿದ್ದಾರೆ ಇಬ್ಬರು, ಅದೇ ಥರ ಡೈರೆಕ್ಟರ್, ಅವ್ರಿಗೆಲ್ಲರೂ ಕೈ ಹಿಡಿಬೇಕು ಕನ್ನಡಿಗರು ಬಂದು. ದಯವಿಟ್ಟು ಥಿಯೇಟರ್ ಬನ್ನಿ, ಥಿಯೇಟರ್ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಕನ್ನಡಿಗರು.
Okay, where are you from?
Beautiful. I'm from Sudan, Africa.
Did you did you watch Kannada movie or Ronny?
Yeah, actually, I watched the movie, and out of what I saw, I can rate that the movie is a ten out of ten. It's amazing. Like starting from the action, the storyline, like everything about the movie was amazing. Though, I was just not happy that Ronny died at the end, you know.
Bro, are you regularly watching the
Yeah, he was like the main thing there. But though, he was fighting for the right part of it. But
Are you regularly watching Kannada movies?
yeah, I do.
Uh, which are the actors do you like in our Kannada industry?
Like, mainly from Canada. I know them mainly by faces, but the names I'm not familiar with them. Yeah, yeah. But I know like I find them.
Thank you, bro.
ರಾಜ್ಗೆ fan ಆಗಿರೋದು. So I came for the first time, that for first time release ಆದಾಗ ಬಂದಿರೋದು. It's second half actually very interesting. First half okay, second half is very interesting and climax ಕೂಡ ತುಂಬಾ ಚೆನ್ನಾಗಿದೆ. I like
Okay. ಹಾ, ನಿಮ್ಗೆ ಏನ್ ತುಂಬಾ ಇಷ್ಟ ಏನಾಯ್ತು? ಇಷ್ಟ ಆಗಿದೆ Okay,
his look his look his rugged look is very expressive and promising. Yeah, I like.
thank you.